ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನವರಾತ್ರಿ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಿಂದ ನವರಾತ್ರಿ ಆರಂಭ ಆಗ್ತಾ ಇದೆ. ಈ ನವರಾತ್ರಿಯಲ್ಲಿ ಒಂಬತ್ತು ದಿನ ಒಂಬತ್ತು ದಿನ ಕೆಂಪು ಮೆಣಸಿನಕಾಯಿಯಿಂದ ಒಂದು ಚಿಕ್ಕ ರೆಮಿಡಿ ಹೇಳ್ಕೊಡ್ತೀನಿ. ಅದನ್ನು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಶತ್ರು ಕಾಟ ಅನ್ನುವುದು ಬೇರು ಸಮೇತ ಕಿತ್ತಿ ಹೋಗುತ್ತೆ. ಶತ್ರು ನಿಮ್ಮ ಪಾದವನ್ನ ಹಿಡಿದು ಕಣ್ಣೀರು ಹಾಕಬೇಕು, ಅಳಬೇಕು, ನನ್ನಿಂದ ತಪ್ಪಾಯಿತು ಅಂತ ಹೇಳಿ. ಅಂತಹ ಪವರ್ಫುಲ್ ಗಡ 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 ನಡುಗುವಂತಹ ಶತ್ರು ನಡುಗಿ ಹೋಗ್ತಾನೆ. ಅಂತಹ ಪವರ್ಫುಲ್ durga ಮಂತ್ರ, ಒಂದು ವಿಶೇಷವಾದಂತಹ ದುರ್ಗಾದೇವಿಗೆ ಸಂಬಂಧಿಸಿದಂತ ಒಂದು ರೆಮಿಡಿ ಹೇಳ್ತೀನಿ ನಿಮಗೆ. ಯಾಕೆಂದ್ರೆ durga ಶಕ್ತಿ ಅಂದ್ರೇನೆ ಅದೇ ರೀತಿ ಒಂದು ರಾಕ್ಷಸರು ನೀವು ನೋಡಿರ್ಬೋದು, ಪುರಾಣ ಪುಣ್ಯಕಥೆಗಳಲ್ಲಿ ದುರ್ಗಾದೇವಿ ಪುರಾಣ ಅಂತಾನೆ ಬರುತ್ತೆ. ಅದರಲ್ಲಿ ಶುಂಭ, ನಿಶುಂಭ, ಮಹಿಷಾಸುರ ಈ ರೀತಿಯಾಗಿ ಭಯಂಕರ ರಕ್ತ ಬೀಜಾಸುರನ ಕಥೆಯನ್ನು ಕೂಡ ನೀವು ಕೇಳಿರ್ಬೋದು. ಒಂದು ಹನಿ ಆ ರಕ್ತ ಬೀಜಾಸುರನಿಗೆ ಎಂತ ವರ ಇರುತ್ತೆ ಅಂದ್ರೆ, ಅವನ ಮೈಯಿಂದ ಒಂದು ಹನಿ ರಕ್ತ ಕೆಳಗಡೆ ಬಿದ್ರೆ ಕೋಟ್ಯಾಂತರ ಜನ ಅವನ ತರ ಆ ರಕ್ತ ಬೀಜಾಸುರನ ತರ ರಾಕ್ಷಸರು ಹುಟ್ಕೋತಾ ಇರ್ತಾರಂತೆ. ಹೆಂಗ ಸಂಹಾರ ಮಾಡ್ಬೇಕು, ಯಾವ ರೀತಿ ಕಾಪಾಡ್ಕೋಬೇಕು ಭೂಲೋಕವನ್ನ, ಸ್ವರ್ಗಲೋಕ, ದೇವಲೋಕವನ್ನ ದುರ್ಗಾದೇವಿ ನೋಡಿ. ಆಗ ತನ್ನ ನಾಲಿಗೆಯನ್ನ ಚಾಚಿ ಅದರ ಮೇಲೆ ಆ ರಕ್ತ ಬೀಜಾಸುರನ ರಕ್ತ ಬೆಳೆದರ ತರ ಮಾಡಿ ಅವನನ್ನು ಹತ ಮಾಡಿ ಮಾಡಿರುವಂಥದ್ದು. ಆ ಶತ್ರುಗಳಿಗೆ ಒಂದು ರೀತಿಯ ಸಿಂಹ ಸ್ವಪ್ನ ದುರ್ಗಾದೇವಿ. ಹಾಗೆ ಈ ದುರ್ಗಾದೇವಿಯ ಸಿಂಹ ಸ್ವಪ್ನವಾದಂತಹ ಮೆಣಸಿನಕಾಯಿಯ ಉಪಾಯವನ್ನೇ ನಿಮಗೆ ಹೇಳ್ಕೊಡ್ತೀನಿ. ಇದನ್ನ ಮಾಡಿ ನೋಡಿ, ನೀವು ಸಾಕಷ್ಟು ಸಾವಿರಾರು ಉಪಾಯಗಳನ್ನು ಮಾಡಿರ್ಬೋದು ಶತ್ರು ನಿವಾರಣೆಗೆ. ಆದರೆ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಹೇಳುವಂತ ಈ ಮೆಣಸಿನಕಾಯಿ ರೆಮಿಡಿ ಮಾಡಿ ನೋಡಿದ್ರೆ ನಿಮಗೆ ಈ ಈಗ ಈಗಲೇ ಮಾಡಬೇಡಿ, ನವರಾತ್ರಿ ಆರಂಭ ಆಗ್ಲಿ, ಇಪ್ಪತ್ತೆರಡನೇ ತಾರೀಕಿಗೆ ಮಾಡ್ಕೊಳ್ಳಿ. ಇಪ್ಪತ್ತೆರಡು ಸೋಮವಾರ ಸೋಮವಾರದಿಂದನೇ ಶುರು ಮಾಡ್ಕೊಳ್ಳಿ. ಆ ಶಕ್ತಿಶಾಲಿ ಉಪಾಯವಾದ್ರೂ ಯಾವುದು ಅಂತ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮತ್ತು ಈ ದಾರಿದೀಪ ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಸಿಗ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ವಾರ ಭವಿಷ್ಯ, ಜ್ಯೋತಿಷ, ಆಧ್ಯಾತ್ಮ, ಇನ್ನೂ ಹಲವಾರು ಕುತೂಹಲಕಾರಿ ಕಂಟೆಂಟ್ಗಳನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಈ ಸಂಚಿಕೆಯ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ನೀವು ಭಗವಂತನ ನಾಮಸ್ಮರಣೆಯನ್ನು ಮಾಡಿದ ಹಾಗೆ ಆಗುತ್ತೆ. ಅದರ ಜೊತೆ ಜೊತೆಗೆ ವೀಕ್ಷಕರೇ, ನೀವು ಯಾರು ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಅದರಲ್ಲಿ ಒಬ್ಬ ವೀಕ್ಷಕರನ್ನ ತಿಂಗಳ ಕೊನೆಗೆ ಸ್ಟುಡಿಯೋಗೆ ಕರೆಸಿ ಅವರಿಗೆ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವ ಕಾರ್ಯಕ್ರಮವೂ ನಡೀತಾ ಇದೆ. ಅದೇ ರೀತಿ ಹತ್ತರಿಂದ ಹನ್ನೆರಡು ವೀಕ್ಷಕರನ್ನ ನಾವು ಗುರುತಿಸಿ ಅವರಿಗೆ ಮನೆಗೆನೆ ಗಿವ್ ಅವೇ ಪ್ರೈಸ್ ಅನ್ನ ಕಳಿಸ್ತೀವಿ ತಿಂಗಳಿಗೆ ತಿಂಗಳಿಗೆ. ಬನ್ನಿ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ ವೀಕ್ಷಕರೇ. ಮೆಣಸಿನಕಾಯಿಯಿಂದ ಈ dasaraದಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನ ಯಾವ ಉಪಾಯ ಮಾಡಿದ್ರೆ ಶತ್ರುನಾಶ ನೋಡೋಣ. ನೋಡಿ, ಅದಕ್ಕಿಂತ ಮುಂಚಿತವಾಗಿ ಒಂದು ಸಿಹಿ ಸಮಾಚಾರ ನಿಮ್ ಜೊತೆಗೆ ಹಂಚ್ಕೋಬೇಕು. ಅದೇನಪ್ಪಾ ಅಂದ್ರೆ, ಒಂದು ವರ್ಷದ ಹಿಂದೆ ವೀಕ್ಷಕರೊಬ್ರು ಕರೆ ಮಾಡಿದ್ರು, ಗುರುಗಳೇ ನನ್ನ ಮಗಳಿಗೆ ಮದುವೆ ಆಗಿ ಹನ್ನೆರಡು ವರ್ಷ ಆಯ್ತು, ಸಂತಾನ ಪ್ರಾಪ್ತಿಯಾಗಿಲ್ಲ, ಏನಾದ್ರೂ ರೆಮಿಡಿ ಹೇಳಿ ಅಂತ ಹೇಳಿ ನಾನು ಅವರಿಗೆ ಪರೀಕ್ಷಾರ್ಥವಾಗಿ ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಕೊಟ್ಟಿದ್ದೆ. ವರ್ಷ ತುಂಬೋದ್ರೊಳಗಡೆ ನಿಮ್ಮ ಮಡಿಲಿಗೆ ಕಂದಮ್ಮನ ಆಬನ ಆಗಮನ ಆಗತ್ತೆ ಅಂತ ಅವರಿಗೆ ಸಂತೋಷದ ಸಮಾಚಾರ ಬಂದಿದೆ. ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಸಂತಾನ ಪ್ರಾಪ್ತಿಗಾಗಿ ಅವರು ಪೂಜೆ ಮಾಡಿದ್ರು, ಯಶಸ್ಸಾಗಿದೆ. ಇನ್ನ ಅವರು ಖುದ್ದಾಗಿ ಅವರಿಗೆ ಸಾಲ ಇತ್ತು ಮತ್ತು ಕೊಟ್ಟ ಹಣ ವಾಪಸ್ ಬರ್ತಾ ಇರ್ಲಿಲ್ಲ. ಅವರು ತಮಗೋಸ್ಕರ ಒಂದು ಶ್ರೀಚಕ್ರವನ್ನ ತರಿಸಿ, ಶ್ರೀಚಕ್ರ ಯಂತ್ರ ತರಿಸಿ ಸಾಲ ತೀರೋದಕ್ಕೆ ಪೂಜೆ ಮಾಡಿದ್ರು, ಕೊಟ್ಟ ಹಣ ವಾಪಸ್ ಬರೋದಕ್ಕೆ ಪೂಜೆ ಮಾಡಿದ್ರು, ಬಂಗಾರದ ಒಡವೆಗಳನ್ನ ಅಡ ಇಟ್ಟಿದ್ರು, ಅದನ್ನು ವಾಪಸ್ ತರೋದಕ್ಕೆ ಪೂಜೆ ಮಾಡಿದ್ರು. ಅಮ್ಮನಿಗೆ ಈ ರೀತಿಯಾಗಿ ಸಕ್ಸಸ್ ಸಿಕ್ತು, ಸಾಲ ತೀರ್ತು, ಕೊಟ್ಟ ಹಣ ವಾಪಸ್ ಬಂತು, ಆ ಒಡವೆಯನ್ನ ಪ್ಲೆಜ್ ಮಾಡಿದ್ದನ್ನು ಬಿಡಿಸ್ಕೊಂಡು ಬಂದ್ರು. ಇನ್ನ ಮಗಳಿಗೋಸ್ಕರ ಏನು ಕೊಟ್ಟು ಪೂಜೆ ಮಾಡಿಸಿದ್ರು, ಅಲ್ಲಿ ಸಂತಾನ ಪ್ರಾಪ್ತಿಯ ಶುಭ ಸಮಾಚಾರ ಬಂದಿದೆ. ಸೊ ಎರಡು ರೀತಿ ಅವರಿಗೆ ಖುಷಿ ಕೊಟ್ಟಿರುವಂತದ್ದು. ಗುರುಗಳೇ, live ಅಲ್ಲಿ ನೇರ ಪ್ರಸಾರದಲ್ಲಿ ದಯಮಾಡಿ ಹೇಳಿ, ನಾನು ನಿಮ್ಮ ಒಂದು ಮಾರ್ಗದರ್ಶನದ ಪ್ರಕಾರ ಶ್ರೀಚಕ್ರ ಯಂತ್ರ ತರಿಸಿ ಪೂಜೆ ಮಾಡಿದೆ, ನನ್ನ ಸಾಲ ತೀರ್ತು, ವರ್ಷದೊಳಗಡೆ ಕೊಟ್ಟ ಹಣ ವಾಪಸ್ ಬಂತು, ಅಡವಿಟ್ಟಂತ ಬಂಗಾರವನ್ನ ನಾನು ವಾಪಸ್ ತಂದೆ, ನನಗಿದು ಸಕ್ಸಸ್ಫುಲ್ ಆಗಿದೆ. ಇನ್ನ ಮಗಳ ಮನೆಗೆ ಕಳಿಸ್ಕೊಟ್ಟಂತ ಶ್ರೀಚಕ್ರ ಸಂತಾನ ಪ್ರಾಪ್ತಿಗಾಗಿ ಪೂಜೆ ಮಾಡಿಸಿದೆ, ಅವ್ರಿಗದು ಫಲ ಕೊಟ್ಟಿದೆ. ವೀಕ್ಷಕರೇ ನೋಡಿ, ಇದು ಒಂದು ರೀತಿಯ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ ಬರೋದಿಲ್ಲ, ಸಾವಿರಾರು ರೀತಿಯ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ ಬರುತ್ತೆ. ಒಂದು ವರ್ಷದೊಳಗಡೆ ನೀವು ಏನು ಕೇಳ್ತೀರಾ ಅದನ್ನ ಮಡಿಲಿಗೆ ತಂದು ಹಾಕುತ್ತೆ. ಸಂತಾನ ಪ್ರಾಪ್ತಿ ಬೇಕಾ, ಸಾಲ ತೀರ್ಬೇಕಾ, ವಾಹನ ಕೊಳ್ಬೇಕಾ, ಸೈಟ್ ಕೊಂಡ್ಕೊಳ್ಬೇಕಾ, ಮನೆ ಕಟ್ಟಬೇಕಾ, ಶತ್ರು ನಾಶ ಆಗ್ಬೇಕಾ, ಮತ್ತೊಂದು ಮಗದೊಂದು ಮಗದೊಂದು ಎಲ್ಲವನ್ನ ಇದು ಈಡೇರಿಸುತ್ತೆ. ಇಂತಹ ಪವರ್ಫುಲ್ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತುಂಬಾ ವಿರಳವಾಗಿ ಸಿಗುತ್ತೆ. ಇದ್ರ ಜಾಸ್ತಿ ಪ್ರೊಡಕ್ಷನ್ ಆಗೋದಿಲ್ಲ, ಯಾಕೆಂದ್ರೆ ಸಿದ್ಧಿ ಮಾಡಬೇಕು. ಒಂದೊಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಹತ್ತು ಲಕ್ಷ ಮಂತ್ರ ಹೇಳಿ ಸಿದ್ಧಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು, ಆ ವೈದಿಕ ಸಂಪ್ರದಾಯದಲ್ಲಿ ಮಾಡಬೇಕಾಗತ್ತೆ. ಹಾಗಾಗಿ ಇದನ್ನ ತಾವು ಮನೆಗೆ ತರಿಸ್ಕೊಂಡ್ರೆ ಒಂದು ವರ್ಷದಲ್ಲಿ ಭಾಗ್ಯೋದಯ ಆಗತ್ತೆ. ತುಂಬಾ ವಿರಳವಾದಂತ ಪೀಸ್ ಇದೆ, ಪ್ರಕೃತಿಯಲ್ಲಿ ನಿರ್ಮಾಣವಾಗಿದ್ದು ಪ್ರಕೃತಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಇದನ್ನು ಬುಕ್ ಮಾಡ್ಕೋಬೇಕು, ಮನೆಗೆ ತರಿಸ್ಕೋಬೇಕು ಅಂದ್ರೆ ಈಗಲೇ ನೀವು, ನಾನು ನಂಬರ್ ತೋರಿಸ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಹಾಕಿ ದಯಮಾಡಿ. ಇದು ಶ್ರೀಚಕ್ರ ಸಿಗುವಂತ ಅಧಿಕೃತ ನಂಬರ್ ಮಾತ್ರ, ಬೇರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಶ್ರೀಚಕ್ರ ತರಿಸ್ಕೊಂಡು ಮೋಸ ಹೋದಲ್ಲಿ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕರೆ ಮಾಡುವಂತ ಸೌ ಸೌಲಭ್ಯ ಇದಕ್ಕಿಲ್ಲ, ಕರೆ ಸ್ವೀಕಾರ ಮಾಡೋದಿಲ್ಲ. ವಾಟ್ಸಪ್ ಮೆಸೇಜ್ ಅಲ್ಲಿ ಮಾತ್ರ ಆರ್ಡರ್ ತಗೋತಾರೆ. ನಿಮ್ಮ ಹೆಸರಲ್ಲಿ ಆರ್ಡರ್ ಬುಕ್ ಮಾಡಿಕೊಂಡು ಮೂವತ್ತರಿಂದ ಐವತ್ತೈದು ಅಥವಾ ಅರವತ್ತು ದಿವಸ ಇದನ್ನು ಪೂಜೆಗಿಟ್ಟು ನಾವೇ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಹೋಮದಲ್ಲಿ ಸಿದ್ಧಿ ಜಪ ಮಾಡಿ ನಿಮ್ಮ ಮನೆ ಕಳಿಸುವಂತ ವ್ಯವಸ್ಥೆ ಮಾಡ್ತೀವಿ. ಅದೃಷ್ಟಶಾಲಿ ವೀಕ್ಷಕರಲ್ಲಿ ನೀವು ನೀವು ಒಬ್ಬರಾಗಿ ಭಾಗ್ಯೋದಯವಾಗುತ್ತೆ. ಶ್ರೀಚಕ್ರ ಯಂತ್ರವನ್ನ navaraetri ಬೇರೆ ಸ್ಟಾರ್ಟ್ ಆಗ್ತಾ ಇದೆ, durga ಮಾತೆ ಶಕ್ತಿ ಭೂಲೋಕದಲ್ಲಿ ಸಂಚಾರ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಬುಕ್ ಮಾಡ್ಕೊಂಡ್ರೆ ಅದೃಷ್ಟವೇ ತೆರೆಯುತ್ತೆ, ನೀವು ಕೇಳಿದ್ದನ್ನ ಕರುಣಿಸುವಂತಹ ವ್ಯವಸ್ಥೆ ಆಗುತ್ತೆ. ಯಾಕೆಂದ್ರೆ ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದುರ್ಗಾದೇವಿನೇ ನಿರ್ಮಾಣ ಮಾಡಿದ್ದು. navaraetri ಬೇರೆ ಇನ್ನು ಸ್ಟಾರ್ಟ್ ಆಗುತ್ತೆ, ಇನ್ನೇನ್ ಕೇಳ್ತೀರಾ? ಬುಕ್ ಮಾಡ್ಕೊಂಡ್ರೆ ಭಾಗ್ಯೋದಯ. ಬನ್ನಿ ವೀಕ್ಷಕರೇ, ನವರಾತ್ರಿಯ ವಿಶೇಷ ರೆಮಿಡಿಯನ್ನ ಹೇಳ್ತೀನಿ. ಅದೇನಪ್ಪಾ ಅಂದ್ರೆ ಒಂಬತ್ತು ದಿನ ಒಂಬತ್ತು ದಿನ ಕಾ ಒಂದು ಕೆಂಪು ಮೆಣಸಿನಕಾಯಿಯಿಂದ ಮಾಡಿಕೊಳ್ಳುವಂತ ರೆಮಿಡಿ. ಏನ್ ಮಾಡ್ಬೇಕು? ನಿಮ್ಮ ಜೀವನದಲ್ಲಿ ಶತ್ರು ಕಾಟ ಜಾಸ್ತಿ ಇದ್ರೆ, ನಿಮಗೆ ಕೂರಕ್ ಬಿಡ್ತಾ ಇಲ್ಲ, ನಿಲ್ಲಕ್ ಬಿಡ್ತಾ ಇಲ್ಲ, ನಿದ್ದೆ ಮಾಡಕ್ ಬಿಡ್ತಾ ಇಲ್ಲ, ಶತ್ರು ಕಾಟ ತುಂಬಾ ಕೊರಿತಾ ಇದೆ, ನಿಮ್ಮನ್ನ ಹಿಂದ್ಗಡೆಯಿಂದ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಿಮ್ಮ ವ್ಯಾಪಾರಕ್ಕೆ ಅಡ್ಡಿಗಾಲ್ ಹಾಕ್ತಾ ಇದ್ದಾರೆ, ನಿಮ್ಮ ಏಳಿಗೆಗೆ ಬಿಡ್ತಾ ಇಲ್ಲ, ಏನು ತಲೆ ಕೆಡಿಸ್ಕೋಬೇಡಿ. ನೇಬರ್ಗಳ ಶತ್ರು ಆಗಿರ್ಬೋದು, ನಿಮ್ಮ ಸಂಬಂಧಿಕರ ಶತ್ರು ಆಗಿರ್ಬೋದು, ಆಫೀಸಲ್ಲಿ ಶತ್ರುಗಳಿರ್ಬೋದು, ಯಾವ ಶತ್ರುನಾದ್ರೂ ಆಗಿರ್ಲಿ, ಏನ್ ಮಾಡಿ ಅಂತಂದ್ರೆ ನವರಾತ್ರಿಗೆ ಒಂದು ತಾಮ್ರದ ಲೋಟವನ್ನ ತಗೋಬೇಕು. ಪ್ರತಿದಿನ ಬೆಳಗ್ಗೆ, ಇದು ಇಪ್ಪತ್ತೆರಡನೇ ತಾರೀಕಿಂದ ಶುರುವಾಗುತ್ತೆ. ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ಇಂದ ಹಿಡಿದು ಮೂವತ್ತನೇ ತಾರೀಕುವರೆಗೂ ಮಾಡಬೇಕಾಗುತ್ತೆ, ಒಂಬತ್ತು ದಿವಸ. ಅಕಸ್ಮಾತ್ ಗುರುಗಳೇ ಸೆಂಟ್ರಿಗೆ ನಮಗೆ ಪೀರಿಯಡ್ಸ್ ಬಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಅದನ್ನ ಬಿಡಬೇಕು, ಕಂಟಿನ್ಯೂ ಮಾಡ್ಕೋಬೇಕು ಸ್ತ್ರೀಯರಾದ್ರೆ. ಅಥವಾ ನೀವು ಲೇಟ್ ಆಗಿ ವಿಡಿಯೋ ನೋಡಿದ್ರಿ ಅಂತಂದ್ರೆ ಯಾವ ದಿವಸ ವಿಡಿಯೋ ನೋಡ್ತೀರಿ ಅದರ ಅವತ್ತಿನಿಂದಾನೇ ಶುರು ಮಾಡ್ಕೊಳ್ಳಿ. ಒಂಬತ್ತು ದಿವಸ ದುರ್ಗಾದೇವಿ ಹೆಸರು ತಗೊಂಡ್ಬಿಟ್ಟು ಶುರು ಮಾಡಿ. ಖಂಡಿತ ನವರಾತ್ರಿಯಲ್ಲಿ ಇದೇನ್ ಫಲ ಕೊಡುತ್ತೆ, ಇದೇ ತರ ಫಲವನ್ನ ಯಾವ ವರ್ಷದಲ್ಲಿ ಯಾವ ದಿನ ಮಾಡಿದ್ರು ಒಂಬತ್ತು ದಿವಸ ಕೊಡುತ್ತೆ. ಏನ್ ಮಾಡ್ಬೇಕು ಅಂತಂದ್ರೆ ನವರಾತ್ರಿಯ ಸ್ಟಾರ್ಟ್ ಆದ ದಿವಸದಿಂದ ಹಿಡಿದು ಒಂಬತ್ತು ದಿವಸ ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ನೀವು ದೇವ್ರ ಮನೆ ಹತ್ರ ಬಂದು ದೇವರಿಗೆ ದೀಪ ಬೆಳಗಿ ಪೂಜೆ ಮಾಡಿ, ಆಮೇಲೆ ಒಂದು ತಾಮ್ರದ ಲೋಟ ತಗೋಬೇಕು. ಆ ತಾಮ್ರದ ಲೋಟದಲ್ಲಿ ಪೂರ್ತಿಯಾಗಿ ಶುದ್ಧವಾದಂತ ಜಲ, ಕುಡಿಯುವ ನೀರನ್ನ ತುಂಬಿಸ್ಕೋಬೇಕು. ಅದರ ಒಳಗಡೆ ನೀವು ಬ್ಯಾಡಗಿ ಮೆಣಸಿನಕಾಯಿ ಅಂತ ಬರುತ್ತೆ, ಕೆಂಪು ಒಣ ಮೆಣಸಿನಕಾಯಿ, ಅದರ ಒಳಗಡೆಯಿಂದ ಹದಿನೆಂಟು ಒಣ ಮೆಣಸಿನಕಾಯಿಯ ಬೀಜಗಳನ್ನ ತೆಗಿಬೇಕು. ಆ ಮೆಣಸಿನಕಾಯಿಯಿಂದ ಹದಿನೆಂಟು ಬೀಜ. ಗುರುಗಳೇ, ನಾವು ಒಂದೇ ದಿವಸ ನಾವೇನ್ ಮಾಡ್ಬಿಡ್ತೀವಿ, ಒಣ ಮೆಣಸಿನಕಾಯಿಯನ್ನ ತಂದು ಅದ್ರ ಒಳಗಡೆ ಒಂದೊಂದು ದಿವಸಕ್ಕೆ ಹದಿನೆಂಟು ಬೀಜ ಬೇಕಾಗತ್ತೆ. ಹದಿನೆಂಟು ಇಂಟು ಒಂಬತ್ತು ದಿವಸಕ್ಕಾಗೋಷ್ಟು ಬೀಜವನ್ನ ನಾವು ಒಂದೇ ದಿವಸ ತೆಗೆದ್ಬಿಟ್ಟು ಒಂದ್ ಡಬ್ಬಿಯಲ್ಲಿ ಸ್ಟೋರ್ ಮಾಡ್ಕೊಂಡು ಪ್ರತಿದಿನ ತಾಮ್ರದ ಲೋಟ ತಗೋತೀವಿ, ನೀರು ಹಾಕೋತೀವಿ, ಅದ್ರೊಳಗಡೆ ಎಣಿಸಿ, ಹೆಚ್ಚು ಅಲ್ಲ ಕಡಿಮೆನೂ ಅಲ್ಲ, ಹದಿನೆಂಟು ಬೀಜಗಳನ್ನ ಅದ್ರಲ್ಲಿ ಹಾಕೊಂಡು ನಾವು ರೆಮಿಡಿ ಮಾಡ್ಕೋತೀವಿ ಅಂದ್ರೆ ಹಂಗೂ ಸರಿ. ಸರಿ, ಅದೇ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ನೀವು ಅದನ್ನೇನ್ ಮಾಡಿ, ಒಂದು ತಾಮ್ರದ ಲೋಟ ತಗೊಳ್ಳಿ, ಕುಡಿಯೋ ನೀರು ತಗೊಳ್ಳಿ. ನೀವು ಹದಿನೆಂಟು ಒಣ ಮೆಣಸಿನಕಾಯಿ ಬೀಜವನ್ನ ಆ ತಾಮ್ರದ ಲೋಟಕ್ಕೆ ಹಾಕೋಬೇಕು. ಹಾಕೊಂಡು ಮನೆಯಿಂದ ಹೊರಗಡೆ ಬರಬೇಕು.
ಉದಯಿಸುತ್ತಿರುವ ಸೂರ್ಯನನ್ನ ಅಥವಾ ಸೂರ್ಯನನ್ನ ನೋಡ್ತಾ ನೋಡ್ತಾ ನೀವು ಇದನ್ನ ಒಂದು ಒಂಬತ್ತು ದಿವಸ ಬೇಗ ಏಳುವಂತ ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದ್ರೆ ರೈಸಿಂಗ್ ಸನ್, ಹುಟ್ಟುತ್ತಾ ಇರುವಂತ ಸೂರ್ಯ, ಸೂರ್ಯ ಇನ್ನೇನು ಒಂದು ಆರೂವರೆ ಆರು ಮುಕ್ಕಾಲಿಗೆ ಹಿಂಗೆ ಉದಯ ಆಗತ್ತೆ ಆ ದಿವಸದ ನೋಡ್ಕೊಳ್ಳಿ. ಆ ಉದಯಿಸುತ್ತಿರೋ ಸೂರ್ಯನನ್ನ ನೋಡ್ತಾ ನೋಡ್ತಾ ಅರ್ಘ್ಯ ಕೊಡ್ಬೇಕು. ಅರ್ಘ್ಯ ಕೊಡೋದಂದ್ರೆ ಏನು ಅಂತಂದ್ರೆ, ಲೋಟದಲ್ಲಿ ನೀವು ನೀರು, ತಾಮ್ರದ ಲೋಟದಲ್ಲಿ ನೀರು ಹಾಕೊಂಡಿರ್ತೀರ, ಕೆಂಪು ಒಣ ಮೆಣಸಿನಕಾಯಿ ಹದಿನೆಂಟು ಬೀಜ ಹಾಕೊಂಡಿರ್ತೀರ. ಸೂರ್ಯನನ್ನ ನೋಡ್ತಾ ನೋಡ್ತಾ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ಹದಿನೆಂಟು ಸಾರಿ ಮಂತ್ರ ಹೇಳ್ತಾ ಒಂದ್ ಸ್ವಲ್ಪ ಸ್ವಲ್ಪ ನೀರನ್ನ ನೆಲದ ಮೇಲೆ ಚಲ್ತಾ ಬರ್ಬೇಕು. ಅದು ಅರ್ಘ್ಯ ಕೊಡುವಂತ ವಿಧಾನ ಅಂತ ಹೇಳ್ತೀವಿ. ಸೂರ್ಯನನ್ನ ನೋಡ್ತಾ ನೋಡ್ತಾ ಟೆರೆಸ್ ಮೇಲೆ ಕೊಡ್ಬೋದು, ನಮಗೆ ಮನೆ ಮುಂದೆ ವ್ಯವಸ್ಥೆ ಇಲ್ಲ ಅಂತಂದ್ರೆ ಅಥವಾ ಇದ್ರೆ ನೀವು ನೆಲದ ಮೇಲೇನೆ ಅರ್ಘ್ಯ ಕೊಡ್ಬೋದು. ಈ ರೀತಿಯಾಗಿ ಹದಿನೆಂಟು ಸಲ ಓಂ ಆದಿತ್ಯಾಯ ನಮಃ ಅಂತ ಹೇಳೋಷ್ಟರಲ್ಲಿ ಲೋಟದ ಒಳಗಿರುವಂತಹ ನೀರು ಮತ್ತೆ ಒಣ ಮೆಣಸಿನಕಾಯಿ ಬೀಜ ಎಲ್ಲ ನೆಲದ ಮೇಲೆ ಬಿದ್ದಿರ್ಬೇಕು. ಪೂರ್ತಿಯಾಗಿ ಲೋಟವನ್ನ ಖಾಲಿ ಮಾಡ್ಬೇಕು. ಅರ್ಘ್ಯ ಕೊಡೋದಂತ ಹೇಳ್ತೀವಿ. ಅರ್ಘ್ಯ ಕೊಟ್ಟಾದ್ಮೇಲೆ ಸೂರ್ಯನಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ನನ್ನ ಕೆಲಸ ಕಾರ್ಯ ಚೆನ್ನಾಗಿ ನಡಿಬೇಕು, ನನ್ನ ಆಫೀಸಿನಲ್ಲಿ ಶತ್ರು ಕಾಟ ನಿಲ್ಲಬೇಕು, ನನ್ನ ನೆರೆ ಹೊರೆಯವರ ಶತ್ರು ಕಾಟ ನಿಲ್ಲಬೇಕು, ನನ್ನ ಸಂಬಂಧಿಕರ ಶತ್ರು ಕಾಟ ನಿಲ್ಲಬೇಕು, ಯಾರ್ಯಾರ ಶತ್ರು ಕಾಟ ಇದೆ ಎಲ್ಲ ನಿಲ್ಲಬೇಕು ಅಂತ ಕೇಳಿ ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ತೀವಿ. ಅವ್ರಿಗೂ ಕೆಟ್ಟದಾಗೋದ್ ಬೇಡ, ನಮಗೂ ಕೆಟ್ಟದಾಗೋದ್ ಬೇಡ, ಅವ್ರಿಗೂ ಒಳ್ಳೇದಾಗ್ಲಿ ನನಗೂ ಒಳ್ಳೇದಾಗ್ಲಿ, ನನ್ನ ತಂಟೆಗೆ ಅವ್ರು ಬರಬಾರ್ದು, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿದ್ಬಿಡ್ಲಿ, ಆದ್ರೆ ನನಗೆ ಶತ್ರು ಕಾಟದಿಂದ ಮುಕ್ತಿ ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಒಳಗಡೆ ಬಂದು ನಿಮ್ಮ ಕೆಲಸದಲ್ಲಿ ನೀವು ತೊಡ್ಕೋಬಹುದು. ಸಿಂಪಲ್ ರೆಮಿಡಿ ಹೇಳಿದೀನಿ, ತುಂಬಾ ಸಿಂಪಲ್. ಮನೆಯಲ್ಲಿ ತಾಮ್ರದ ಲೋಟ ಸಿಗುತ್ತೆ, ಕುಡಿಯೋ ನೀರು ಸಿಗುತ್ತೆ, ಒಣ ಮೆಣಸಿನಕಾಯಿನೂ ಸಿಗುತ್ತೆ. ಅಡಿಗೆ ಮನೆಯಲ್ಲಿ ಹದಿನೆಂಟು ಬೀಜಗಳನ್ನ ಪ್ರತಿದಿನಕ್ಕೆ ಬೇಕಾದಷ್ಟು ಬಿಡಿಸಿಟ್ಕೊಳ್ಳಿ, ಲೋಟದಲ್ಲಿ ಹಾಕೊಳ್ಳಿ, ಅರ್ಘ್ಯ ಕೊಡಿ ದೇವ್ರಿಗೆ, ಸೂರ್ಯನಿಗೆ. ಬ ಯಾಕೆ ಈ ಈ ರೆಮಿಡಿ ಹಿಂದಿನ ರಹಸ್ಯ ಹೇಳ್ತೀನಿ. ಸೂರ್ಯನಿಗೆ ಆರಾಧನೆ ಮಾಡೋದ್ರಿಂದ, ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ನವರಾತ್ರಿ ದಿವಸಗಳಲ್ಲಿ ದುರ್ಗಾದೇವಿಯ ವಿಶೇಷ ಶಕ್ತಿ ನಿಮ್ಮ ಮೇಲಾಗುತ್ತೆ, ನಿಮ್ಮ ವಿಶ್ವ ಪೂರ್ತಿ ಆಗುತ್ತೆ. ಯಾಕೆ ಇದರ ಹಿಂದಿನ ರಹಸ್ಯ ಏನಪ್ಪಾ ಅಂದ್ರೆ, durga ಮಾತೆ ನಮ್ಮ ಭೂಮಂಡಲವನ್ನ ಸೃಷ್ಟಿ ಮಾಡಿರುವಂತದ್ದು. ಅವಾಗೆಲ್ಲ ಕತ್ತಲಿತ್ತು, ಭೂಮಂಡಲ ಇರ್ಲಿಲ್ಲ, ಅಂಧಕಾರ, ಎಲ್ಲಾ ಕಡೆಗೆ ಅಂಧಕಾರ. ಸೂರ್ಯ ಮಂಡಲದಲ್ಲಿ ನಿಂತು durga ಮಾತೆ Kushmanda ದೇವಿಯ ಅವತಾರದಲ್ಲಿ ನಿಂತು ಬ ಬ್ರಹ್ಮಾಂಡ ಭೂಲೋಕವನ್ನ ಸೃಷ್ಟಿ ಮಾಡಿರುವಂತದ್ದು. ಹಂಗಾಗಿ ಯಾರು ದುರ್ಗಾದೇವಿಯ ಒಂದು ಆರಾಧನೆ, ದುರ್ಗಾದೇವಿಯ ಒಂದು ದೇವಸ್ಥಾನಕ್ಕೆ ಹೋಗಿ ಭೇಟಿ ಮಾಡುವಂಥದ್ದು, ಆಶೀರ್ವಾದವನ್ನ ಪಡೆಯುವಂಥದ್ದು, ಇಂಥವರಿಗೆ ಸೂರ್ಯನ ಆಶೀರ್ವಾದ ಜಾಸ್ತಿ ಇರುತ್ತೆ. ಯಾರು ಸೂರ್ಯನ ಆರಾಧನೆಯನ್ನ ಮಾಡ್ತಾರೆ ಅವರಿಗೆ ವಿಶೇಷವಾಗಿ ದುರ್ಗಾದೇವಿಯ ಆಶೀರ್ವಾದ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತಂತೆ. ಹಂಗಾಗಿ ಈ ದಿನಗಳಲ್ಲಿ ನೀವು ಸೂರ್ಯನಿಗೆ ಅರ್ಘ್ಯ ಕೊಡ್ತಾ ಬಂದ್ರೆ, ನಾನು ಹೇಳಿದ ರೀತಿಯಲ್ಲಿ ಶತ್ರು ಕಾಟ ಫಿನಿಶ್. ಶತ್ರು ನಿಮ್ಮಿಂದ ದೂರ ಓಡಿ ಹೋಗ್ತಾನೆ, ನಿಮ್ಮ ಮುಖ ಕಂಡ್ರು ತಿರುಗಿಸ್ಕೊಂಡು ಹೋಗ್ತಾನೆ, ನಿಮ್ಮ ತಂಟೆಗೆ ಬರೋದಿಲ್ಲ. ಇದನ್ನು ಮಾಡಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ರೆಮಿಡಿ ಹೇಳಿದ್ದೀನಿ, ನೋಡಕ್ಕೆ ಸರಳ ಅನ್ಸುತ್ತೆ ವೀಕ್ಷಕರೇ, ಇಗ್ನೋರ್ ಮಾಡಬೇಡಿ, ಮಾಡಿ ನೋಡಿ, ಬೊಂಬಾಟ್ ಫಲ ಕೊಡುತ್ತೆ ನಿಮಗೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾ ದಾರಿದೀಪ ಕಾರ್ಯಕ್ರಮದಲ್ಲಿ ಬೊಂಬಾಟ್ ರೆಮಿಡಿಗಳೊಂದಿಗೆ ಬರ್ತೀನಿ, ಉಚಿತ ರೆಮಿಡಿಗಳೊಂದಿಗೆ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ.
ಕಷ್ಟ ಸಾಸಿವೆ ಕಾಳಿನಷ್ಟು ಕಷ್ಟ ನೋಡಿ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ ವೀಕ್ಷಕರೇ. ಹೇಳಿ ಎದ್ದೇಳಿ, ಗೆಲುವು ನಿಮ್ಮದೇ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಅಡುಗೆ ಮನೆಯಲ್ಲೇ ಸರಳ ಸುಲಭ ವಸ್ತುಗಳು ಸಿಗುತ್ತೆ, ಅಲ್ಲಿಂದ ವಸ್ತುಗಳನ್ನು ತರೋದು, ರೆಮಿಡಿ ಮಾಡ್ಕೊಳ್ಳೋದು, ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನ್ಸಿದ್ರು ಪವರ್ಫುಲ್ ರಿಸಲ್ಟ್ ಕೊಡುವಂತ ಇಂಥ ರೆಮಿಡಿಯನ್ನ ಮಾಡದೇ ಇರೋದು ಕೂಡ ಬೇಡ ವೀಕ್ಷಕರೇ ಅಂತ ಹೇಳ್ತೇವೆ. ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. dasara navaraetri ಸ್ಟಾರ್ಟ್ ಆಗುತ್ತೆ, ಬೇಗ ಬೇಗ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳಿ, ಮನೆಗೆ ತರಿಸ್ಕೊಳ್ಳಿ, ನಿಮ್ಮ ಭಾಗ್ಯೋದಯ ಮಾಡ್ಕೊಳ್ಳಿ. ಇದನ್ನ ಮನೆಗೆ ತರಿಸಿ ಪೂಜೆ ಮಾಡಿದ್ರೆ ಸಾಲ ತೀರುತ್ತೆ. ಒಂದು ಸಲ ಸಾಲ ತೀರಿದ್ರೆ ಜೀವನ ಪರ್ಯಂತ ಸಾಲ ಮಾಡೋ ಅವಶ್ಯಕತೆ ಬರೋದಿಲ್ಲ, ಇನ್ನೊಬ್ಬರ ಮುಂದೆ ಕೈ ಚಾಚುವ ಅಗತ್ಯವೂ ಇರೋದಿಲ್ಲ. ಸೋಲು ಅನ್ನೋದು ನಿಮ್ಮ ಜೀವನದಿಂದ ಹೊರಟು ಹೋಗುತ್ತೆ. ದುರ್ಗಾದೇವಿಯ ಸಂಚಾರ ಈ ಭೂಲೋಕದಲ್ಲಿ ನವರಾತ್ರಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಾಗುತ್ತೆ. ಯಾರು ಈ ಶ್ರೀಚಕ್ರ ಯಂತ್ರವನ್ನ ಈ dasara ಸಂದರ್ಭದಲ್ಲಿ ನೀವು ಮಾಡ್ಕೋತೀರಿ, ನಿಮಗೆ ಭಾಗ್ಯೋದಯ ಆಗುತ್ತೆ. ಕೇವಲ dasara ಸಂದರ್ಭದಲ್ಲಿ ಮಾತ್ರ ಮಾಡ್ಕೋಬೇಕು ಅಂತಿಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿವಸ ಯಾವಾಗ ಬೇಕಾದ್ರೂ ಮಾಡ್ಕೋಬಹುದು. ನಂಬರ್ನ ತೋರಿಸ್ತೀನಿ ಇನ್ನೊಂದ್ಸಲ. ಯಾರು ಲೇಟ್ ಆಗಿ ಲೈವ್ಗೆ ಜಾಯ್ನ್ ಆಗಿದ್ದೀರಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ತರಿಸ್ಕೊಳ್ಳಿ. ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ, ಬೊಂಬಾಟಾಗಿ ನೀವು ಜೀವನ ಮಾಡ್ಬೋದು, ಯಾವ ತೊಂದರೆ ಇರೋದಿಲ್ಲ. ನೀವು ನೀವು ಬೇಡಿದ್ದನ್ನೆಲ್ಲ ನಿಮ್ಮ ಮಡಿಲಿಗೆ ತಂದು ಹಾಕುವಂತ ಅಕ್ಷಯ ಪಾತ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತಾ ಇದ್ದೀನಿ, ದಯಮಾಡಿ ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ನಮಗೆ ಲಕ್ಷ್ಮೀ ಶ್ರೀಚಕ್ರನ ಯಂತ್ರ ಬೇಕು ಅಂತ ನೀವು ರಿಕ್ವೆಸ್ಟ್ ಹಾಕಿ, ನಮ್ಮ ತಂಡ ಇದನ್ನ ನಿಮ್ಮ ಮನೆಗೆ ಕಳಿಸೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ವಿಡಿಯೋವನ್ನ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳೋದು ಬೇಡ, ತುಂಬಾ ಯೂಸ್ಫುಲ್ ವಿಡಿಯೋ, ಪವರ್ಫುಲ್ ರೆಮಿಡಿ ಇದೆ. ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.